ವರ್ಷಕ್ಕೊಮ್ಮೆ ಬಾಗಿಲು ತೆರೆಯುವ ಅಥವಾ ದರ್ಶನ ಕೊಡುವಂತಹ ಹಾಸನಾಂಬೆಯ ದರ್ಶನವನ್ನ ಲಕ್ಷಾಂತರ ಜನ ಪಡೆದುಕೊಂಡಿದ್ದಾರೆ. ಸತತವಾಗಿ ಹದಿನಾಲ್ಕು ದಿನಗಳಿಂದ ದರ್ಶನ ಪಡೆದುಕೊಂಡು ಇವತ್ತು ಕೊನೆಯ ದಿನ ಬಾಗಿಲು ಕ್ಲೋಸ್ ಆಗುತ್ತೆ, ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ಬಟ್ ಇಲ್ಲಿ ತನಕ ಸರಿಸುಮಾರು ಇಪ್ಪತ್ಮೂರು ಲಕ್ಷಕ್ಕೂ ಅಧಿಕ ಜನ ದೇವಿಯ ದರ್ಶನ ಪಡೆದುಕೊಂಡಿದ್ದಾರೆ. ಇಪ್ಪತ್ಮೂರು ಕೋಟಿಗೂ ಅಧಿಕ ಆದಾಯ ಕೂಡ ಗಳಿಕೆ ಆಗಿದೆ ಈ ಬಾರಿ. ಹಾಗಾದ್ರೆ ಈ ಬಾರಿಯ ಹಾಸನಾಂಬೆಯ ಹೈಲೈಟ್ಸ್ ಏನು, ಆ ಕುರಿತ ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ದರ್ಶನ ಕರುಣಿಸುವ ಹಾಸನಾಂಬೆ ತಾಯಿ ಸಾರ್ವಜನಿಕ ದರ್ಶನಕ್ಕೆ ನಿನ್ನೆ ವಿದ್ಯುಕ್ತ ತೆರೆ ಬಿದ್ದಿದೆ. ಹಾಸನಾಂಬೆ ದೇವಾಲಯದ ಗರ್ಭಗುಡಿ ಬಾಗಿಲು ತೆರೆದು ಹದಿನಾಲ್ಕು ದಿನ ಸಾರ್ವಜನಿಕ ದರ್ಶನಕ್ಕೆ ಕಡೆಯ ದಿನವಾಗಿದ್ದರಿಂದ ಮುಂಜಾನೆಯಿಂದಲೂ ದೇವಿ ದರ್ಶನಕ್ಕೆ ಭಕ್ತರ ದಂಡು ಹರಿದು ಬಂದಿತ್ತು. ಸಹಸ್ರಾರು ಭಕ್ತರು ಸರತಿಸಕ್ಕೆ ಕೊನೆಯ ದಿನವಾದ ನಿನ್ನೆ ಖ್ಯಾತ ಚಲನಚಿತ್ರ ನಟ ಧ್ರುವ ಸರ್ಜಾ ಹಾಗೂ ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಹಾಸನಾಂಬೆಯ ದರ್ಶನ ಪಡೆದರು. ಕೊನೆಯ ದಿನ ಹಾಸನಾಂಬೆ ಉತ್ಸವಕ್ಕೆ ಪೊಲೀಸ್ ಅಧಿಕಾರಿಗಳು ಕೂಡ ದರ್ಶನ ಪಡೆದು ಗಮನ ಸೆಳೆದರು. ಇದೇ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ದರ್ಶನಾವ್ಯವಸ್ಥೆಯ ಯಶಸ್ಸನ್ನ ಹಂಚಿಕೊಂಡಿದ್ದಾರೆ.
ಚೆನ್ನಾಗಿ ದರ್ಶನನೂ ಆಗ್ಬೇಕು, ನೆಮ್ಮದಿಯಿಂದ ವಾಪಸ್ ಹೋಗ್ಬೇಕು. ಆ ರೀತಿಯಾದಂತ ವ್ಯವಸ್ಥೆ ಮಾಡಿದ್ರಿಂದ ಇವತ್ತು ಹಾಸನಾಂಬೆಯ ಕೀರ್ತಿಯೂ ಬೆಳಗಿದೆ, ಹಾಸನ ಜಿಲ್ಲೆಯ ಗೌರವ ಹೆಚ್ಚಾಗಿದೆ. ಹಾಸನದ ಜನಗಳಿಗೆ ರಾಜ್ಯದ ಜನ ಧನ್ಯವಾದ ಹೇಳುವಂತಹ ರೀತಿಯಲ್ಲಿ ಇವತ್ತು ಹಾಸನಾಂಬ ಉತ್ಸವ ನಡೆದಿರೋದು ಇದು ನಮ್ಮೆಲ್ಲರಿಗೂ ಕೂಡ ಸಂತೋಷದ ವಿಷಯ. ನಮಗಂತೂ ಬಹಳ ಸಂತೋಷ ತಂದುಕೊಟ್ಟಿದೆ.
ಒಟ್ಟಾರೆ ಹಾಸನಾಂಬ ದೇವಿಯ ದರ್ಶನ ಸಾರ್ವಜನಿಕ ದರ್ಶನಕ್ಕೆ ಅಂತ್ಯ ಹಾಡಲಾಗಿದ್ದು, ನಾಳೆ ಶಾಸ್ತ್ರೋಕ್ತವಾಗಿ ಹನ್ನೆರಡು ಗಂಟೆಯ ನಂತರ ದೇವಿಯ ಬಾಗಿಲು ಬಂದ್ ಮಾಡಲಾಗುವುದು. ಹಾಸನಾಂಬ ದೇವಿಯ ದರ್ಶನ ಹಾಗೂ ಟಿಕೆಟ್ ಹಣದ ಮೊತ್ತ ದಾಖಲೆ ನಿರ್ಮಿಸಿದೆ. Chetan Surya, Guarantee News, Hassan.